बोलो भारत माता के, बोलो भारत माता के, वंदे वंदे।
ಭಾರತ್ ಮಾತಾ ಕಿ. ಎಲ್ಲರೂ ಎಲ್ಲರೂ ಕೈಗಳನ್ನ ಮೇಲೆ ಬೀಸ್ತಾ ಹೇಳ್ಬೇಕು, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಓಂ ಜನತಾ ಪಕ್ಷಕ್ಕೆ ಹರ್ ಘರ್ ಮೋದಿ, ಹರ್ ಘರ್ ಮೋದಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ ಲಿಂಗಸುಗೂರು ಮತ್ತು ಮುದಗಲ್ ಮಂಡಲದ ವತಿಯಿಂದ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ದಿನ ದಿನಾಚರಣೆಯ ಅಂಗವಾಗಿ ಬೃಹತ್ ಬೈಕ್ ರ್ಯಾಲಿಯನ್ನ ನಾವಿವತ್ತು ಲಿಂಗಸ್ಗೂರಿನ ನಗರದಲ್ಲಿ ಮಾಡ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅ, ಮುದಗಲ್ ಮಂಡಲದ ಅಧ್ಯಕ್ಷರಾದಂತಹ ಹುಳ್ಳೆ ಸಾವುಕಾರ ಅವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ತಿಳ್ಕೊ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮುಖಾಂತರ ಜಿಲ್ಲಾ ಆದೇಶದ ಮೇರೆಗೆ ಒಂದು BJP ಪಕ್ಷದಿಂದ ಮುದ್ಗಲ್ ಮತ್ತು ಲಿಂಗಸೂರು ಮಂಡಲ ವತಿಯಿಂದ ಯುವ ಮೋರ್ಚಾ ಮತ್ತು ಮಹಿಳಾ ಮೋರ್ಚಾ ಎಲ್ಲ ಪದಾಧಿಕಾರಿಗಳ ಜೋಡಣೆಯಾಗಿ ಈ ಒಂದು ಬೈಕ್ ರ್ಯಾಲಿ ಮತ್ತು ತಿರಂಗ ಯಾತ್ರೆ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮಹಿಳಾ ಅಧ್ಯಕ್ಷರಿಗೂ ಮತ್ತು ಎಲ್ಲ ಮೋರ್ ಮಹಿಳಾ ಅಧ್ಯಕ್ಷರಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ಮೋರ್ಚಾದ ಅಧ್ಯಕ್ಷರಿಗೂ ಮತ್ತು ಪಕ್ಷದ ಹಿರಿಯರಿಗೂ ಮತ್ತು ಜಗನ್ನಾಥ್ ಕುಲಕರ್ಣಿ ಅವರು, ಈ ಹೊಸ ಉಸ್ತುವಾರಿ ಆದಂತ ಜಗನ್ನಾಥ್ ಕುಲಕರ್ಣಿ ಅವರಿಗೂ ಈ ಕಾರ್ಯಕ್ರಮದ ಸ್ವ- ಸ್ವಾಗತವನ್ನು ಕೋರುತ್ತಾ, ಭಾರತಾಂಬೆಯ ಒಂದು ಈ ಹೆಮ್ಮೆ ದಿನ, ಈ ಭಾರತಾಂಬೆಯ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಈ ದೇಶದಲ್ಲಿ ನಾವೊಂದು ಭಾರತೀಯರನ್ನು ತೋರಿಸಿರೋದಕ್ಕೊಂದೋಸ್ಕರ ಈ ಒಂದು ಧ್ವಜಾರೋಹಣ BJP ಪಾರ್ಟಿ ವತಿಯಿಂದ ಇವತ್ತು ನಾವು ನಾವು ನೀವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಎಪ್ಪತ್ತೊಂಬತ್ತನೇ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ನಾಳೆ ಇದೇ ರೀತಿ ಇವತ್ತು ಮೂರನೇ ಕಾರ್ಯಕ್ರಮ ಇದೆ ನಮ್ಮ ಮಂಡಲ ವತಿಯಿಂದ. ನಾಳೆ ನಡೀತಕ್ಕಂತ ಪ್ರತಿಯೊಬ್ಬರು ಈ ಧ್ವಜಾರೋಹಣವನ್ನ ಪ್ರತಿಯೊಂದು ಮನೆ ಮನೆ ಮ್ಯಾಗ ಇವತ್ತಿಂದನೂ ಮೂರು ದಿನಗಳ ಕಾಲ ಹದಿಮೂರು ಮತ್ತು ಹದಿನಾಲ್ಕು ಹದಿನೈದು ಈಗ ಮನೆ ಮನೆ ಮ್ಯಾಗ ಧ್ವಜ ಏರಿಸುವುದರ ಮುಖಾಂತರ ಈ ಎಪ್ಪತ್ತೊಂಬತ್ತನೇ ಧ್ವಜಾರೋಹಣ ವಿಜೃಂಭಣೆಯಾಗಿ ಆರಿಸುವ ಮುಖಾಂತರ ನಾವೊಂದು ಜಿಲ್ಲಾಕ್ಕೆ ಒಂದು ಸಂದೇಶಗಳಿಗಾಗಿ ನಾನು ಎರಡು ಮಾತಲ್ಲಿ ಮಾಡೋದು ಕೊಟ್ಟಂತ ಎಲ್ಲರಿಗೂ ಒಂದು ಸುತ್ತ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ.
ಈಗ ಕಳೆದ ನಾಲ್ಕು ದಿನಗಳಿಂದ ಭಾರತೀಯ ಜನತಾ ಪಕ್ಷ ದೇಶಾದ್ಯಂತ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಅಂಗವಾಗಿ ವಿನೂತನ ಕಾರ್ಯಕ್ರಮಗಳನ್ನು ಹಾಗೂ ದೇಶದ ವಿಜೃಂಭಣೆಯನ್ನ ಸಾರುವಂತ ಕಾರ್ಯಕ್ರಮಗಳಲ್ಲಿ ಯುವ ಮೋರ್ಚಾದಿಂದ ಬೈಕ್ ರ್ಯಾಲಿಯನ್ನು ಈ ದಿನ ಏರ್ಪಡಿಸಲಾಗಿದೆ. ಲಿಂಗಸೂರಿನಲ್ಲಿ ಬೈಕ್ ರ್ಯಾಲಿ ಅತ್ಯದ್ಭುತವಾಗಿ ಯಶಸ್ವಿಯಾಗಿದೆ. ಈ ಇದರ ಮೂಲ ಉದ್ದೇಶ ಹರ್ ಘರ್ ತಿರಂಗ ಅಂತಕ್ಕಂಥದ್ದು. ಪ್ರತಿ ಮನೆಗೂ ತ್ರಿವರ್ಣ, ಪ್ರತಿ ಮನೆಯಲ್ಲಿ ಕೂಡ ನಮ್ಮ ದೇಶದ ಧ್ವಜ ರಾರಾಜಿಸಬೇಕಂತಕ್ಕಂಥದ್ದೇ ಭಾರತೀಯ ಜನತಾ ಪಕ್ಷದ ಹೆಮ್ಮೆ, ಒಂದು ಬಯಕೆ ಆಗಿರ್ತದೆ. ಅದೇ ರೀತಿಯಾಗಿ ನಾನಾ ತರದ ಕಾರ್ಯಕ್ರಮಗಳನ್ನು ಈಗ ಐದು ದಿವಸಗಳಿಂದ ಕೈಮಗ್ಗ ದಿನಾಚರಣೆ ಅಂತಕ್ಕಂಥದ್ದು ಮಾಡಿದರು. ಆಮೇಲೆ ರಾಷ್ಟ್ರೀಯ ಸ್ಮಾರಕಗಳಿಗೆ ಸ್ವಚ್ಛತೆ ಕಾರ್ಯಕ್ರಮ ಹಾಗೂ ಸ್ಮರಣ ಕಾರ್ಯಕ್ರಮಗಳಂತಕ್ಕಂಥದ್ದು ಕಾರ್ಯಕ್ರಮ ಮಾಡಿದರೆ ಮಹಿಳಾ ಮೋರ್ಚಾದಿಂದ, ಈಗ ಯುವ ಮೋರ್ಚಾದಿಂದ ಇಂದು ಆ, ತ್ರಿವರ್ಣ ಧ್ವಜವನ್ನ ಬೈಕಿಗೆ ಕಟ್ಟಿಕೊಂಡು ಬೈಕ್ ರ್ಯಾಲಿ ಮಾಡಿದರೆ, ನಾಳೆ ಇದೇ ರೀತಿಯಾಗಿ ಪ್ರ ಪ್ರ ಪ್ರಕೋಷ್ಠಗಳಿಂದ ವಿಭಜನ ವಿಭಜನ ವಿಭೀಷಣ ಹಾಗೂ ಸ್ಮೃತಿ ದಿವಸ ಅಂತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೋದಿಯವರ ಆಶಯದಂತೆ ನಮ್ಮ ದೇಶ ವಿಭಜನೆ ಆದ ದಿವಸ ಕರಾಳ ದಿನವನ್ನಾಗಿ ನಾಳೆ ಆಗಸ್ಟ್ ಹದಿನಾಲ್ಕರಂದು ಇನ್ನು ಮುಂದೆ ಪ್ರತಿ ವರ್ಷ ನಾವು ದೇಶದ ವಿಭಜನೆ ದಿನವನ್ನಾಗಿ, ಕರಾಳ ದಿನವನ್ನಾಗಿ ನಾಳೆ ದೇಶಾದ್ಯಂತ ನಾವು ಆಚರಣೆ ಮಾಡ್ತೇವೆ. ಯಾಕಂದ್ರೆ ಆ ಕರಾಳ ಕಹಿ ದಿನದ ನೆನಪುಗಳು ನಮ್ಮ ದೇಶ ಎಷ್ಟು ಒಗ್ಗಟ್ಟಾಗಿತ್ತು ಅಂತ ದೇಶವನ್ನು ಹಾಳುಗಿಡಿದಂತ ಒಂದು ಕಾಂಗ್ರೆಸ್ ಪಕ್ಷ. ಅದಕ್ಕಾಗಿ ಈಗ ದೇಶಾದ್ಯಂತ ಪಕ್ಷದ ಒಂದು ನೀತಿ ನಿಲುವುಗಳನ್ನು ನಾವು ದೇಶಾದ್ಯಂತ ಸಾರಬೇಕಾಗಿದೆ. ಆ ಕಾರಣಕ್ಕಾಗಿ ನಾಳೆ ಸ್ಮೃತಿ ವಿಭಜನಾ ವಿಭೀಷಣ ಸ್ಮೃತಿ ದಿವಸ ಕೂಡ ಆಚರಣೆ ಮಾಡ್ತದೆ. ನಾಳೆ ದೇಶಾದ್ಯಂತ ಸಂಭ್ರಮದಿಂದ ಆ, ರಾಷ್ಟ್ರೀಯ ರಾಷ್ಟ್ರಧ್ವಜವನ್ನು ಆಗಸ್ಟ್ ಹದಿನೈದು ರಾಷ್ಟ್ರಧ್ವಜವನ್ನು ಹಾರಿಸಲಾಗುತ್ತದೆ. ಅದೇ ರೀತಿ ಎಲ್ಲ ಕೊಟ್ಟಂತ ಪಕ್ಷದ ಕಾರ್ಯಕ್ರಮಗಳನ್ನು ಲಿಂಗಸೂರಿನಲ್ಲಿ ಅತ್ಯದ್ಭುತವಾಗಿ ಯಶಸ್ವಿ ಮಾಡಿಕೊಡ್ತಕ್ಕಂಥ ಒಂದು ಬೈಕೆ ಆ ಆ ಕಾರ್ಯಕ್ರಮದ ಎಲ್ಲ ಕಾರ್ಯಕ್ರಮಗಳು ಉಸ್ತುವಾರಿಯಾಗಿ ನನಗೆ ನೇಮಿಸಿದ್ದರಿಂದ ಒಂದು ಲಿಂಗಸೂರು ತಾಲೂಕಿನಲ್ಲಿ ಒಂದು ಬೈಕ್ ರ್ಯಾಲಿ ಅದ್ಭುತವಾಗಿ ಯಶಸ್ವಿಯಾಗಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು. ಜೈ ಹಿಂದ್.
ಮುಖಂಡ BJP ಯುವ ಮುಖಂಡರಂತ ಈಶ್ವರ್ ವಜ್ಜಲಣ್ಣವರವರು ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತು
ಲಿಂಗಸೂರು ಮಂಡಲ ವತಿಯಿಂದ, ಮುದ್ಗಲ್ ಮಂಡ ಮುದ್ಗಲ್ ಮಂಡಲ ವತಿಯಿಂದ ಇವತ್ತೇನು ಯುವ ಮೋರ್ಚಾ ಬೈಕ್ ರ್ಯಾಲಿ ಬೈಕ್ ರ್ಯಾಲಿಯಲ್ಲಿ ತಾವೆಲ್ಲ ಭಾಗವಹಿಸಿದ್ರಿ. ಮುದ್ಗಲ್ ಪಟ್ಟಣ, ಹಟ್ಟಿ ಪಟ್ಟಣ, ಲಿಂಗಸೂರು ಪಟ್ಟಣದ ಎಲ್ಲ ಹಿರಿಯರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಪ್ಪ ಅಂದ್ರೆ ಯುವ ಮೋರ್ಚಾಕ್ಕೆ ತಾವೆಲ್ಲ ಇವತ್ತು ಸಾಥ್ ಕೊಟ್ಟಿದ್ರಿ. ಇವತ್ತು ಎಲ್ಲ ಮೋರ್ಚಾದವರು ಸಾಥ್ ಕೊಟ್ಟದಕ್ಕೆ ತುಂಬ ಧನ್ಯವಾದಗಳು. ಏನಪ್ಪ ಅಂದ್ರೆ ಎಪ್ಪತ್ತೊಂಬತ್ತನೆಯ ಗಣರಾಜ್ಯ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಮ್ಗೇನು ಇವತ್ತು ಜಿಲ್ಲೆಯಲ್ಲಿ ತಿರಂಗ ಧ್ವಜ ಧ್ವಜ ಆರಿಸ್ಬೇಕು ನಾವೆಲ್ಲ. ಮೂರು ದಿನ ಹದಿಮೂರರಿಂದ ಹದಿನೈದರವರೆಗೂ ಈ ಕಾರ್ಯಕ್ರಮ ಇರುತ್ತೆ. ಎಲ್ಲ ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಎಲ್ಲರೂ ಮನೆ ಮೇಲೆ ಧ್ವಜವನ್ನು ಹಾರಿಸಿ ಸ್ವಾತಂತ್ರ್ಯವನ್ನು ನಾವು ದಿಟ್ಟ ಸ್ವಾತಂತ್ರ್ಯ ಮಾಡ್ಬೇಕಂತ ಹೇಳ್ತಾ, ಭಾರತಾಂಬೆ ಮೇಲೆ ನಾವು ಗೌರವ ಕೊಡ್ಬೇಕಂತ ಹೇಳ್ತಾ, ನಾವೆಲ್ಲರೂ ಯಶಸ್ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಈ ಸಾಹೇಬರ ಬರ್ತಡೇ ನಾವು ಮುದಗಲ್ಲಲ್ಲಿ ಹಮ್ಮಿಕೊಂಡಿದ್ದೀವಿ. ಹದಿನೈದನೇ ತಾರೀಕು ತಾವೆಲ್ಲರೂ ಬಂದು ಕಡಿ ಕೃಷಿ, ಅವತ್ತು ನಮ್ದು ಕಡಿ ಕೃಷಿ ಉದ್ಘಾಟನೆ ಇದೆ. ತಾವೆಲ್ಲರೂ ಬಂದು ಭಾಗವಹಿಸಿ ಯಶಸ್ವಿ ಮಾಡ್ಬೇಕಂತ ಹೇಳ್ತಾ ತಮಗೆಲ್ಲರೂ ತುಂಬಾ ಧನ್ಯವಾದಗಳು. ಪೊಲೀಸ್ ಸಿಬ್ಬಂದಿಗಳು ನಾವು ಧನ್ಯವಾದಗಳು. ಯಾಕಪ್ಪ ಅಂದ್ರೆ ಅವರು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ, ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ಧನ್ಯವಾದ ಹೇಳ್ತಾ ನಮಸ್ಕಾರ.
ಈ ಯಾತ್ರೆಯನ್ನು ಉದ್ದೇಶಿಸಿ ಲಿಂಗಸುಗೂರು ಮಂಡಲದ ಅಧ್ಯಕ್ಷರಾದಂತಹ ಕೆ ನಾಗಭೂಷಣ್ ಅವರು ಅನಿಸಿಕೆ ಅಂತ.
ಮೊದಲನೇದಾಗಿ ಹತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಲಿಂಗಸೂರು ಮಂಡಲ ಮತ್ತು ಮುದ್ಗಲ್ ಮಂಡಲದ ಯುವ ಘಟಕದ ವತಿಯಿಂದ ಈ ಒಂದು ಬೈಕ್ ರ್ಯಾಲಿ ಯಶಸ್ವಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಮೊದಲನಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಹತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಮ್ಮ ಪಾರ್ಟಿ ಆದೇಶದಂತೆ ಮೊದಲನೇದು ರಕ್ಷಾಬಂಧನ ಮತ್ತು ಸ್ಮಾರಕಗಳಿಗೆ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ರಕ್ಷಾಬಂಧನ್, ಈ ಮೂರು ಕಾರ್ಯಕ್ರಮಗಳನ್ನು ಅದ್ಭುತವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಿಂದ ನಾಳೆ ದಿವಸ, ನಾಳೆ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಅಲ್ಲಿ ಹನುಮಂತರ ಗಡಿಯಾರ ಚೌಕ್ ಹತ್ರ, ಹನುಮಂತರ ಗುಡಿ ಹತ್ರ ನಾಳೆ ಆಗಲೇ ಜಗನ್ನಾಥ್ ಕುಲಕರ್ಣಿ ಅವರು ಹೇಳಿದಂಗೆ ವಿಭಜನಾ ವಿಭೀಷಣ ಸ್ಮೃತಿ ದಿವಸ. ಯಾಕಂದ್ರೆ ನಮ್ಮ ಭಾರತ ದೇಶ ವಿಂಗಡಣೆ ಆಗಿರೋ ದಿವಸ ಅದು. ನಾಳೆ ನಮಗೆ ಕರಾಳ ದಿನ. ತಾವೆಲ್ಲರೂ ಈಗ ಹೆಂಗ ಭಾಗವಹಿಸಿರಿ, ಅದೇ ರೀತಿ ನಾಳೆ ಹತ್ತು ಮೂವತ್ತಕ್ಕೆ ಹನುಮಂತರ ಗುಡಿಲಿದ್ದ ಮೌನ ಮೆರವಣಿಗೆ ಅಲ್ಲಿದ್ದ ಹಳೆ bus stand, bus stand circle ಮತ್ತು ಇಲ್ಲಿ ಆಫೀಸ್ ಹತ್ರ ಎಲ್ಲರೂ ಈಗ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕಂತ ಅವ್ರಿಗೆಲ್ಲ ತಮ್ಮೆಲ್ಲರಿಗೂ ವಿನಂತಿ ಮಾಡುತ್ತಾ, ಮತ್ತು ಈ ಒಂದು ಹರ್ ಘರ್ ತಿರಂಗ ಮೋದಿಜಿ ಅವರ ಆಸೆಯಂತೆ ಎಲ್ಲ ಮನೆ ಮನೆಗಳಿಗೂ ತ್ರಿವರ್ಣ ಧ್ವಜವನ್ನು ಹಾರಿಸಬೇಕು. ಇವತ್ತಿಂದ ಪ್ರಾರಂಭವಾಗಿದೆ. ಈಗ ಆಲ್ರೆಡಿ ಯುವ ನೇತೃತ್ವದಲ್ಲಿ, ಈಶ್ವರ ಮುಖಂಡವರ ನೇತೃತ್ವದಲ್ಲಿ ಎಲ್ಲ ಮನೆಗಳಿಗೆ ನಾವು ಧ್ವಜಾರೋಹಣಗಳನ್ನು ಮಾ ಕಾರ್ಯಕ್ರಮ ಮಾಡಿರ್ತೇವೆ. ಇವತ್ತು, ನಾಳೆ, ನಾಡಿದ್ದು ಮೂರು ದಿವಸ ಆ ಕಾರ್ಯಕ್ರಮ ಪ್ರತಿ ಮನೆಯ ಮೇಲೆ ತ್ರಿವರ್ಣ ಧ್ವಜಗಳನ್ನು ಹಾರಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಾ, ಮತ್ತು ಹದಿನೈದನೇ ತಾರೀಕು ಸಾಯಂಕಾಲ ಮತ್ತೆ ಈಗ ಹೆಂಗೆ ಧ್ವಜಾರೋಹಣ ಮಾಡಿರ್ತೀವಿ ಅದೇ ರೀತಿಯಿಂದ ಸಾಯಂಕಾಲ ಎಲ್ಲ ಅಷ್ಟು ಅದು ಧ್ವಜಗಳನ್ನು ಕೆಳಗಿಳಿಸುವ ಪ್ರಯತ್ನ ಮಾಡಬೇಕು. ಈ ನಮ್ಮೆಲ್ಲ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಯಶಸ್ವಿ ತಂದದ್ದಕ್ಕೆ ಪತ್ರಿಕಾ ಮಾಧ್ಯಮದವರಿಗೂ, ಆರಕ್ಷಕ ಬಂಧುಗಳಿಗೂ ಹಾಗೂ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಅವಕಾಶ ಕೊಟ್ಟ ಎಲ್ಲರಿಗೂ ಮತ್ತೆ ಮತ್ತೆ ಧನ್ಯವಾದ ಮಾಡುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ.
ಉದ್ದೇಶಿಸಿ ಮಾತನಾಡಿದಂತಹ ಸಮಸ್ತ ಗಣ್ಯರಿಗೂ ವಂದನೆಯನ್ನ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಹೋಗೊಟ್ಟು ಪ್ರತಿಯೊಂದು ಹಳ್ಳಿಯಿಂದಾನೂ ಬಂದಂತಹ ಸಮಸ್ತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೂ ವಂದನೆಯನ್ನ ಹೇಳ್ತಾ, ಇಲ್ಲಿಯ ತನಕ ಎಲ್ಲಾ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ವಿವರವನ್ನ ಕೊಟ್ಟಿದ್ದಾರೆ. ಹದಿಮೂರನೇ ತಾರೀಕು ಇವತ್ತಿನಿಂದ ಹದಿನೈದನೇ ತಾರೀಕು ತನಕ ಸಾಯಂಕಾಲದವರೆಗೆ ನಮ್ಮ ಪ್ರತಿಯೊಬ್ಬರ ಮನೆಯ ಮೇಲೂ ತಿರಂಗಾ ಧ್ವಜವನ್ನ ಹಾರಿಸುವುದರ ಮುಖಾಂತರ ಎಪ್ಪತ್ತೊಂಬತ್ತನೇ ಗಣರಾಜ್ಯೋತ್ಸವವನ್ನ ನಾವೆಲ್ಲರೂ ಆಚರಿಸಬೇಕು ಅಂತ ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಬೈಕ್ ರ್ಯಾಲಿಗೆ ಬೈಕ್ ರ್ಯಾಲಿಯ ಯಶಸ್ವಿಗೆ ಸಹಕರಿಸಿದಂತ ತಮ್ಮೆಲ್ಲರಿಗೂ ಧನ್ಯವಾದವನ್ನ ತಿಳಿಸ್ತಾ, ಒಂದು ಸಲ ಜೋರಾದ ಜಯಘೋಷ ನಿಮ್ಮೆರಡೂ ಕೈಗಳನ್ನ ಮೇಲೆತ್ತಿ ಜೋರಾಗಿ ಹೇಳ್ಬೇಕು, ಬಲ ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಬರ್ಬೇಕು, ಬಲ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ ಬಲ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಜೈ ಹಿಂದ್.